Hi hello friends, welcome to my channel. ನಾನಿವತ್ತು ಹಸಿ ಖಾರ ಮಾಡೋಣ ಅಂತ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ಒಂದು ಐದು ಎಸಲು ತೊಗೊಂಡಿದ್ದೀನಿ. ದಪ್ಪ ದಪ್ಪ ಬೆಳ್ಳುಳ್ಳಿ ಇದು ಬಿಡಿಸಿಟ್ಕೊಂಡಿದ್ದೀನಲ್ಲ ಅದು ತೊಗೊಂಡಿದ್ದೀನಿ. ಮತ್ತು ಉಪ್ಪು ತೊಗೊಂಡಿದ್ದೀನಿ, ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರಷ್ಟು ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು. ಇಷ್ಟೆಲ್ಲ ಹಸಿದಾಕಿ ಗ್ರೈಂಡ್ ಮಾಡ್ಕೊಳ್ಳೋದು. ಮತ್ತು ಸಾಂಬಾರು ಪುಡಿ, ಸ್ವಲ್ಪ ಮೆಣಸಿನ ಪುಡಿ, ರೆಡ್ ಚಿಲ್ಲಿ ಪೌಡ್ರು ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಅದೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದೆ, ಈಗೆಲ್ಲ ಬಿಡಿಸ್ಬಿಟ್ಟು ಅದರಲ್ಲಿ ಹಾಕ್ಕೊಳ್ಳೋಣ. ಮತ್ತು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಹುಣಸೆಹಣ್ಣು ಮತ್ತು ಕರಿಬೇವಿನ ಸೊಪ್ಪು ಮತ್ತು ಉಪ್ಪು ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಸಾಂಬಾರು ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಹುಳಿ ಬೇಕಂತಲೇ ಮಾಡ್ತಾಯಿರೋದು. ಸ್ವಲ್ಪ ಜ್ವರ ಬಂದಾಗೆಲ್ಲ ಬಾಯಿ ಕೆಟ್ಟಿರುತ್ತಲ್ಲ, ಇದು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಆಯಿತು, ಗ್ರೈಂಡ್ ಮಾಡಿ. ಅನ್ನಕ್ಕೆ ಬಿಸಿ ಅನ್ನಾಗಿಂತ ಸ್ವಲ್ಪ ತಣ್ಣಗಿರೋ ಅನ್ನಾಗೆ ತಿಂದರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಗ್ರೈಂಡ್ ಮಾಡಿ ಆಯಿತು, ಬಟ್ಲಿಗೆ ಹಾಕ್ಕೊಳ್ಳೋಣ. ನನಗೆ ಇದು ನಮ್ಮ ತಂಗಿ ಹೇಳಿದ್ರು, ನಮ್ಮ ತಂಗಿ ನಮ್ಮ ದೊಡ್ಡಪ್ಪ ಮಗಳಿಬ್ಬರು ಹೇಳಿದ್ರು, ಬಾಯಿ ಕೆಟ್ಟಿದೆ ಅಂದರೆ ಇದು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಮನೇಲಂತೂ ಎಲ್ರಿಗೂ ಹುಷಾರಿಲ್ಲದೆ ಆಗಿ ಈಗಲೇ ಸ್ವಲ್ಪ ಸರಿ ಹೋಗಿದೆ. ನನಗೆ ಸ್ವಲ್ಪ ಪರವಾಗಿಲ್ಲ, ನಮ್ಮ ಸೊಸೆಗೆ ಈಗ ಸ್ವಲ್ಪ ಇದೆ ತ್ರೀ ಡೇಸಿಂದ. ಹಂಗಾಗಿ ಇದು ಮಾಡ್ಕೋತಾ ಇದ್ದೀವಿ ಈಗ. ನನ್ನ ಮಗ ಮಜ್ಜಿಗೆ ಮಾಡು ಅಂತೇಳಿದೆ, ಅದು ಮೊಸರು ಹಾಕ್ಬಿಟ್ಟು ಬಟ್ಲಿಗೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಮಜ್ಜಿಗೆ ಮಾಡೋಕ್ಕಿದ್ದಾನೆ ನಾವು ಕಡೆಗೆ ಒಂದು ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನನಗೆ ಮಾಡ್ತಾಯಿರುವಾಗಲೇ ಬಾಯಲ್ಲಿ ನೀರು ಬರ್ತಾಯಿತ್ತು ತಿನ್ನಬೇಕಂತ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕ್ಕೋತೀನಿ, ಒಂದು ಚಿಕ್ಕ ಸ್ಪೂನಷ್ಟು. ಸ್ವಲ್ಪ ಕಾಳು ಮೆಣಸು ಪೌಡ್ರ್ ಹಾಕ್ಕೋತೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ. ಅದು ನೀವು ರುಬ್ಬುವಾಗೂ ಬೇಕಂದರೂ ಅದಕ್ಕೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀರಲ್ಲ, ಆವಾಗಲೂ ಬೇಕಾದ್ರೆ ಹಾಕ್ಕೋಬೋದು. ನನ್ನ ಹತ್ರ ಪುಡಿ ಇತ್ತು ಅಂತ ನಾನು ಈಗ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಬೇಕಂದರೂ ನೀವು ಹಾಕ್ಕೋಬೋದು, ಬೇಡ ಅಂದರೆ ಹಂಗೂ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕ್ಕೊಂಡ್ಮೇಲೆ ಅದಕ್ಕೆ ಈರುಳ್ಳಿ ಬೇಕಾದ್ರೆ ಹಸಿದು ಕಟ್ ಮಾಡಿ ಜೊತೇಲಿ ತಿನ್ಬೋದು, ಚೆನ್ನಾಗಿರುತ್ತೆ. ಈರುಳ್ಳಿ ಸೌತೆಕಾಯಿ ಎಲ್ಲ ತಿಂದರೂ ಚೆನ್ನಾಗಿ ಅನಿಸುತ್ತೆ. ನಾನು ಏನು ತೊಗೋತಾ ಇಲ್ಲ, ಅದಕ್ಕೆ ಹಸಿ ಇದು ರುಬ್ಕೊಂಡಿದ್ದೀನಲ್ಲ ಈರುಳ್ಳಿ ಎಲ್ಲ, ಅದೇ ಸಾಕಂತ ನಾನು ಸುಮ್ಮನೆ ಹಾಗೆ ತಿನ್ನೋಣ ಅಂತ ಅನ್ನ ಸ್ವಲ್ಪ ತೊಗೊಂಡು ಸೈಡಲ್ಲಿ ಹಾಕ್ಕೋಬೇಕು. ಖಾರ ನಮಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ಳೋಕ್ಕೆ ಅಂತ ಚೆನ್ನಾಗಿರುತ್ತೆ. ನೋಡಿದ ತಕ್ಷಣ ಅದು ಮಾಡ್ತಾಯಿರುವಾಗಲೇ ನನಗೆ ತಿನ್ನಬೇಕಂತ ಆಗಿತ್ತು. ಅಷ್ಟು ಬಾಯಿ ಕೆಟ್ಟೋಗಿದೆ, ಏನು ತಿಂದರೂ ಸರಿ ಹೋಗ್ತಾಯಿಲ್ಲ. ಅದಕ್ಕೆ ಖಾರ ಹುಳಿ ಎಲ್ಲ ಇರುತ್ತಲ್ಲ ಇದರಲ್ಲಿ, ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ತಿಂದರೆ. ಅದ್ರ ಜೊತೆಗೆ ಸ್ವಲ್ಪ ಮಜ್ಜಿಗೆ ಮಾಡಿದ್ವಲ್ಲ, ಮಜ್ಜಿಗೆ ಸ್ವಲ್ಪ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಸ್ವಲ್ಪ ಸಾಕಾಗತ್ತೆ. ಹಾಗಾಗಿ ಮಜ್ಜಿಗೆ ಮಾಡಿಕೊಂಡು ಮಜ್ಜಿಗೆ ಸ್ವಲ್ಪ ಕುಡಿಯೋಕ್ಕಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.